ಮಾದಾರ ಮಹಾಸಭಾ ಈ ದಿನ ಸಭೆ ಸೇರಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಮಾಜಿ ಸಚಿವರಾದಂಥ ಕೇಂದ್ರದ ಸಚಿವರಾಗಿದ್ದಂಥ ನಾರಾಯಣ ಸ್ವಾಮಿ ಅವರು, ಹಿರಿಯರು ಮಾಜಿ ಸಚಿವರಾದ ಆಂಜನೇಯವರು, ಚಂದ್ರಪ್ಪನವರು, ಹನುಮಂತಯ್ಯನವರು, ತಿಮ್ಮರಾಯಪ್ಪನವರು ಎಲ್ಲ ಸೇರಿದರು. ಈ ಸಮಿತಿಯಲ್ಲಿ ರಮೇಶ್ ಜಿಗಜಿಣಗಿ ಮತ್ತು ಕಾರಜೋಳ ಅವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ ಪಿಳ್ಮುನ್ಶಾಪನವರು ಕೂಡ, ದೇವನಹಳ್ಳಿಯವರು ಕೂಡ ಈ ಮೆಂಬರ್ ಇದ್ದಾರೆ. ಅವರು ಕಾರ್ಯಕಾರಿ ಸಮಿತಿಯಲ್ಲಿ. ಇಲ್ಲಿ ಪಕ್ಷಾತೀತವಾಗಿ ನಾವು ಸೇರಿದ್ದೀವಿ. ಕಾಂಗ್ರೆಸ್ ಆಗಲಿ, BJP ಆಗಲಿ, ದಳ ಆಗಲಿ ಎಲ್ಲ ಒಟ್ಟಿಗೆ ಸಮಾಜ ಕಟ್ಟೋದಕ್ಕೆ ಒಂದು ಮಾದಾರ ಮಹಾಸಭಾ ಮಾಡಿ 10 ವರ್ಷಕ್ಕೆ ಮೇಲೆ ಆಯಿತು. ನಮ್ಮದೇ ಆದ ಕೆಲಸಗಳಲ್ಲಿ ಇದು ಸ್ವಲ್ಪ ತಡ ಆಯಿತು. ಮತ್ತೆ ಈಗ ಜವಾಬ್ದಾರಿ ತೆಗೆದುಕೊಂಡಿದ್ವಿ. ಇಲ್ಲಿಂದಾಚೆಗೆ ನಾವು ಬೈಲಾ ಪ್ರಕಾರ ರಾಜ್ಯ ಮಟ್ಟದ ಸಮಿತಿ ಇರ್ತದೆ ಮಾದಾರ ಮಹಾಸಭಾ, ಜಿಲ್ಲಾ ಮಟ್ಟದ ಸಭೆ ಇರ್ತದೆ, ತಾಲೂಕು ಮಟ್ಟದ ಸಮಿತಿ ಇರ್ತದೆ, ಇದಕ್ಕೆ ಚುನಾವಣೆ ಇರ್ತದೆ. ಮೆಂಬರ್ಶಿಪ್ ಪೂರ್ತಿ ಆದಮೇಲೆ ಚುನಾವಣೆ ಮುಖಾಂತರ 30 ಜಿಲ್ಲೆಗಳಲ್ಲಿ ಕೂಡ ಒಂದು ಜಿಲ್ಲೆಗೆ ಒಂದು ಮೆಂಬರ್ ಇದೆ ರಾಜ್ಯ ಮಟ್ಟದ್ದು, ದೊಡ್ಡ ಜಿಲ್ಲೆಗೆ 2 ಇರ್ತದೆ. ಅವರೆಲ್ಲ ಕೂಡ ಆ ಯಾರು ಮೆಂಬರ್ಶಿಪ್ ಆಗಿರ್ತಾರೆ ಅದರಿಂದ ಆಯ್ಕೆ ಆಗಿ ಬರ್ತಾರೆ. ಆಯ್ಕೆ ಬಂದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾನ್ಸಿ, ಕಾರ್ಯದರ್ಶಿ ಮಾಡಿಕೊಳ್ತಾರೆ. ಇದು ಒಂದು ತಿಂಗಳಾದಮೇಲೆ ಆ ಕಾರ್ಯಕ್ರಮ ಶುರುವಾಗ್ತದೆ. ಮೆಂಬರ್ಶಿಪ್ ಮಾಡೋಕ್ಕೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀವಿ. ಒಂದು ತಿಂಗಳಾದ ಮೇಲೆ ಮತ್ತೆ ಸಭೆ ಕರೆದು ಇವೆಲ್ಲ ತೀರ್ಮಾನ ಮಾಡ್ತೀವಿ. ಶೋಷಿತ ವರ್ಗವಾಗಿದೆ. ಇದರಲ್ಲಿರುವಂಥ ಮಕ್ಕಳು ವಿದ್ಯಾಭ್ಯಾಸ ಮಾಡೋಕ್ಕೆ ಅವರಿಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡಬೇಕು, ಅವರಿಗೆ ಸೌಲಭ್ಯ ಮಾಡಬೇಕು, ಅವರು KAS IAS ಓದಬೇಕು, ಡಾಕ್ಟರ್ಸ್ ಇಂಜಿನಿಯರ್ಸ್ ಆಗಬೇಕು, ಒಳ್ಳೆಯ ವಿದ್ಯಾವಂತರಾಗಬೇಕು ಅನ್ನೋ ದೃಷ್ಟಿಯಿಂದ ಇದರ ಮೂಲ ಉದ್ದೇಶ ಇದಿದೆ. ಆ ಉದ್ದೇಶದಿಂದ ಇದನ್ನು ಮಾಡ್ತಾ, ಜೊತೆಗೆ ಈ ಸಮಾಜಕ್ಕೆ ರಕ್ಷಣೆ ಬೇಕಾಗ್ತದೆ. ಅದಕ್ಕೆ ಜಿಲ್ಲಾ ಮಟ್ಟದ ಕಮಿಟಿಗಳನ್ನು ಬಂದೋಬಸ್ತಾಗಿ ಮಾಡ್ತೀವಿ. ಅದರ ಮುಖಾಂತರ ಎಲ್ಲಾದರೂ ಏನಾದರೂ ಯಾರಿಗಾದರೂ ಕಷ್ಟ ಬಂದರೆ ಆ ಜಿಲ್ಲಾ ಸಮಿತಿ ಆ ಕಷ್ಟ ಸುಖಕ್ಕೆ ಅವರು ಅಲ್ಲಿ ಹೋಗಿ ಅವ್ರಿಗೆ ಸಹಾಯ ಮಾಡ್ತಾರೆ. ಇದು ಮೂಲ ಫೀಸ್ ವಿಷಯ ನಾವು ಮತ್ತೆ ಕಮಿಟಿ ಸೇರಿ ತೀರ್ಮಾನ ಮಾಡ್ತೀವಿ. ಯಾಕಂದರೆ ಕೆಲವರು 500 ಅಂತಾರೆ, ಕೆಲವರು 100 ಅಂತಾರೆ, ಕೆಲವರು 200 ಅಂತಾರೆ. ಹಿಂದೆ 500 ತೀರ್ಮಾನ ಮಾಡಿದ್ದೀವಿ. ಮತ್ತೊಂದು ಸಭೆಯನ್ನು ಸೇರಿ ಅದರದ್ದು ಈ ವಾರದಲ್ಲಿ ತೀರ್ಮಾನ ಕೊಡ್ತೀವಿ, ಅದರಂತೆ ಮಾಡ್ಕೋಬೇಕು.